I T ಕಂಪನಿಗಳು ಬೇರೆ ಕಡೆಗೆ ಸ್ಥಳಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G PARAMESHWAR ಪ್ರತಿಕ್ರಿಯೆ ನೀಡಿದ್ದು, I T ಕಂಪನಿಗಳು ಬೇರೆ ಕಡೆಗೆ ಹೋಗೋದಾದ್ರೆ ಹತ್ತು ಲಕ್ಷ ಕೋಟಿ ಹೂಡಿಕೆ ಮಾಡುವ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ವೇಳೆ ಸಹಿ ಮಾಡುತ್ತಿರಲಿಲ್ಲ. ರಸ್ತೆ ಹಾಳಾಗಿದ್ದರೆ ಸರಿ ಮಾಡುತ್ತೇವೆ. ಬೆಂಗಳೂರಿನ ಗುಂಡಿ ಮುಚ್ಚುವುದಕ್ಕೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಈಗಾಗಲೇ ಸಂಬಂಧಪಟ್ಟ ಇಲಾಖೆಗೆ ಆದೇಶ ನೀಡಿದ್ದಾರೆ. ಹಾಗಾಗಿ ಐಟಿಯವರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸಿ ತಿಳಿ ಹೇಳುವ ಕೆಲಸ ಮಾಡುತ್ತೇವೆ. karnataka ಕ್ಕೆ ಯಾರೇ ಬಂದರೂ ಬಂಡವಾಳ ಹೂಡುವುದಕ್ಕೆ ಬೇಕಾದ ಎಲ್ಲ ಸಹಕಾರ ಮಾಡಲು ಸರ್ಕಾರ ಬದ್ಧವಾಗಿದೆ. ಗೂಗಲ್ ಕಂಪನಿಯವರು ಅವರದ್ದೇ ಕಾರಣಕ್ಕೆ ಆಂಧ್ರಕ್ಕೆ ಹೋಗಿದ್ದಾರೆ, ಕೇವಲ ರಸ್ತೆ ವಿಚಾರಕ್ಕೆ ಅಲ್ಲಿಗೆ ಹೋಗಿಲ್ಲ ಎಂದರು.
ಸರ್, ಈಗ ಕೈಗಾರಿಕೆಗಳೆಲ್ಲ ಸರ್ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗ್ತದೆ ಸರ್. ಈ ಎ ಹಬ್ ಕೂಡ ಈಗ karnataka ದಿಂದ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗುತ್ತೆ
ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ ರಾಜ್ಯದಲ್ಲಿ.
ಅಂತ ಯಾರು ಹೇಳಿದ್ದಾರೆ?
ಅವ್ರುಗಳು ಆ ಥರ ಕಾರಣಗಳನ್ನ ಕೊಡ್ತಾರೆ, ರಸ್ತೆ ಗುಂಡಿಗಳೆಲ್ಲ ಸರಿಯಾಗಿ.
ನೋಡಿ, ನಿಮಗೆ ಜ್ಞಾಪಕ ಇರ್ಬೋದು, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ದು ನಾವು ಈ ವರ್ಷನೇ ಮಾಡಿದ್ದು ಟ್ವೆಂಟಿ ಫೈವ್ನಲ್ಲೇ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದಾಗ karnataka ದಲ್ಲಿ ಎಕೋಸಿಸ್ಟಮ್ಮು ಭಾಳ ಚೆನ್ನಾಗಿದೆ ಅಂಥೇಳಿ ಹತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಎಮ್ ಒ ಎಗಳು ಸೈನ್ ಆಯಿತು. ಒಂದು ವೇಳೆ ಆ ರೀತಿ ಅಟ್ಮಾಸ್ಫಿಯರ್ ಇದ್ದರೆ ಅಥವಾ ಎಕೋಸಿಸ್ಟಮ್ ಇದ್ದರೆ ಅವರು ಅಷ್ಟೊಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಸೈನ್ ಮಾಡ್ತಾರಾ? ಇದು ನಿಜ, ರಸ್ತೆ ಹಾಳಾಗಿದೆ ಅಥವಾ ಏನಾದರೂ ಒಂದು ಎರಡು ಸಮಸ್ಯೆಗಳಿದ್ದರೆ ಅದನ್ನು ಸರಿ ಮಾಡ್ತೇವೆ. ಈ ಮಳೆ ಬಂದಾಗ ರಸ್ತೆ ಹಾಳಾಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು, ಬ್ಯಾಂಗ್ಳೂರು ಇನ್ಚಾರ್ಜ್ ಮಂತ್ರಿ ಇದ್ದಾರೆ, ಅವರು ಮುಖ್ಯಮಂತ್ರಿಗಳು ಕೂಡ ಅವರೆಲ್ಲ ಪ್ರದಕ್ಷಿಣೆ ಮಾಡಿ ಸಿಟಿಯಲ್ಲಿ ಅದನ್ನು ರಿಪೇರಿ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ, ಹಣನೂ ಬಿಡುಗಡೆ ಮಾಡಿದ್ದಾರೆ, ಕೆಲಸ ನಡೀತಾ ಇದೆ. ಅಷ್ಟರಲ್ಲಾಗಲೇ ಕೆಲವರು ರಿಯಾಕ್ಷನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದು ರಾಜಕೀಯ ಕಾರಣ ಅಂತೇಳಿ ಅವರಿಗೆ ಅರಿವಿರಬೇಕು. ಯಾರು ರಿಯಾಕ್ಷನ್ ಮಾಡ್ತಾರೆ ಅವರಿಗೆ ಅರಿವಿರಬೇಕು. karnataka ರಾಜಕೀಯ ಮಾಡೋದಲ್ಲ, karnataka ದಿಂದ ಬಂಡವಾಳ ಆಚೆ ಹೋಗಬಾರ್ದು ಅನ್ನೋ ಅರಿವಿದ್ದರೆ ಅವ್ರು ಆ ರೀತಿ ಮಾಡೋದಿಲ್ಲ.
ಅಲ್ಲ, ಈ hub shift ಆಗೋದಕ್ಕೆ ಕಾರಣ ಏನು?
ಅಲ್ಲ, I T ಅಲ್ಲ, I T ಅವರು ಕೂಡ ರಾಜಕಾರಣ ಮಾಡಕ್ಕೆ ನಿಂತ್ಬಿಟ್ಟಿದ್ದಾರೆ.
ಅಲ್ಲಲ್ಲ, I T ಅವರು ಎಕ್ಸ್ಪ್ರೆಸ್ ಮಾಡಿದ್ದನ್ನು ನಾವು ಅವರಿಗೆ ಮಾತಾಡಿ ಅವ್ರದ್ದೇನು ಸಮಸ್ಯೆ ಇದೆ ಅದನ್ನೆಲ್ಲ ಸರಿ ಮಾಡ್ತೇವೆ. ಮುಖ್ಯ ಈಗ ಮುಖ್ಯಮಂತ್ರಿಗಳು ಅದರ ಪರವಾಗಿದ್ದಾರೆ, ಉಪಮುಖ್ಯಮಂತ್ರಿಗಳು ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದಾರೆ, ಅವರು ಅವ್ರ ಪರವಾಗಿದ್ದಾರೆ.
ಅಲ್ಲ, ಅದನ್ನು ರಾಜಕಾರಣ
ಇವೆಲ್ಲ ನೋಡಿ ಮಾಡ್ತೇವೆ.
ಅಲ್ಲ, ಈ ಎ ಹಬ್ ಶಿಫ್ಟ್ ಆಗೋದಕ್ಕೆ ಏನ್ ಕಾರಣ ಇರ್ಬೋದು ಸರ್?
ಅಲ್ಲ, ಕಾರಣ ಇಷ್ಟೇ, ಅವರು ಒಬ್ಬರು ಇಬ್ಬರು ಯಾರು ಏನೋ ರಿಯಾಕ್ಟ್ ಮಾಡಿದ್ದಾರೆ, ಅವರಿಗೆ ನಾವು ತಿಳಿ ಹೇಳ್ತೇವೆ, ಹೌದು ಕೆಲಸ ಪ್ರಾರಂಭ ಆಗಿದೆ, ಕೆಲಸ ಆದಮೇಲೆ ನೀವು ಬೇಕಾದರೆ ರಿಯಾಕ್ಟ್ ಮಾಡಿ, ಈಗಲ್ಲ ಮಾಡೋದು ಅಂತೇಳಿ.
ಅಲ್ಲ, ಇಮೇಜ್ ಬೇರೆ ತರ ಬಿಲ್ಡ್ ಆಗ್ತಾ ಇದೆಯಾ? ಬಿಲ್ಡ್ ಆಗೋ ಪ್ರಯತ್ನಗಳು ಮಾಡ್ತಾ
ಆ ಥರ ಆ ಥರ ಏನಿಲ್ಲ, ಆ ಥರ.
ಉಳಿಸ್ಕೋತಾರೆ ಸರ್ ಈಗ.
ಆ ಥರ ಕಂಪ್ನಿಗಳು.
ಹೌದೌದು, ಯಾರೇ karnataka ಕ್ಕೆ ಬಂದರೆ ಅವರನ್ನು ಆಹ್ವಾನ ಮಾಡ್ತೇವೆ. ಅವರಿಗೆ ಬಂಡವಾಳ ಹೂಡೋದಕ್ಕೆ ಎಷ್ಟು ಸಹಾಯ ಆಗಬೇಕೋ ಅದೆಲ್ಲವನ್ನು ಮಾಡ್ತೇವೆ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಇಂಡಸ್ಟ್ರೀಸ್ಗಳು ಬಂದಿದೆ, ಬರ್ತಾ ಇದೆ. ಯಾವುದೋ ಒಂದು ಇಂಡಸ್ಟ್ರಿ ಅವ್ರದ್ದೇ ಅವ್ರದ್ದೇ ಆದಂಥ ಕಾರಣ ಇರ್ಬೋದು. ತಾವು ಹೇಳ್ತಾ ಇರೋದು ಗೂಗಲ್ನವರು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾರೆ ಅಂತೇಳಿ, ಅವ್ರದ್ದೇ ಆದಂಥ ಕಾರಣ ಇರುತ್ತೆ. ಒಂದು ಇಂಡಸ್ಟ್ರಿ ಮಾಡೋರು ಅವ್ರಿಗೆ ಅವ್ರಿಗೆ ಆದಂಥ ಕಾರಣಗಳಿರ್ತವೆ. ಬರೀ ಒಂದು ಒಂದು ರಸ್ತೆಗೋಸ್ಕರ ಅವರು ಯೋಚನೆ ಮಾಡೋದಿಲ್ಲ.